Hi friends, welcome back to Shambhavivlog. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಒಂದು ಸಂಜೆ ಈವ್ನಿಂಗ್ ಸ್ನ್ಯಾಕ್ಸನ್ನು ತೋರಿಸ್ತಾ ಇದ್ದೀನಿ. ತುಂಬ ಮಳೆ ಬರ್ತಾಯಿದೆ. ಮಳೆಯಲ್ಲಿ ಒಳ್ಳೊಳ್ಳೆ evening snacks ಮಾಡ್ಕೊಂಡು ತಿನ್ನಬೇಕು ಅಂತ ಅನಿಸ್ತೈತಲ್ವ? ಸೊ ಇದೊಂದು ನೋಡಿ, ಇದು ಅವಲಕ್ಕಿನ ನನ್ನ ಕೈಯಲ್ಲಿ ಒಂದು 3 ಹಿಡಿಯನ್ನು ತೊಗೊಂಡಿದ್ದೀನಿ. ತೊಗೊಂಡು ನೆನೆಸಿಟ್ಕೊಂಡು ಹಿಂಡಿಟ್ಕೊಂಡಿದ್ದೀನಿ. ಇದಕ್ಕೆ ಈರುಳ್ಳಿ, ಹಸಿಮೆಣಸು, ಕರಿಬೇವು, ಕೊತ್ತಂಬರಿ ಸೊಪ್ಪು, ಹಾಗೆ ಕೊಬ್ಬರಿಯನ್ನು ತೊಗೊಂಡಿದ್ದೀನಿ. ಕೊಬ್ಬರಿ ನಾನು ಸ್ವಲ್ಪ ತೊಗೊಂಡಿದ್ದೀನಿ, ನೀವು ಸ್ವಲ್ಪ ಇನ್ನೂ ಜಾಸ್ತಿ ತೊಗೊಂಡು ಟೇಸ್ಟ್ ಕೊಡುತ್ತೆ. ಹಾಗೆ ಇದರಲ್ಲಿ ಕೊತ್ತಂಬರಿ ಬೀಜ ಒಂದು ಅರ್ಧ ಚಮಚ, ಕಾಲು ಭಾಗ ಜೀರಿಗೆ, ಕಾಳು ಒಂದು ಕಾಲು ಭಾಗ, ಆಮೇಲೆ ಸೋಂಪು ಅದನ್ನೊಂದು ಕಾಲು ಭಾಗ ಹಾಗೆ ಕುಟ್ಟಿ ತೊಗೊಂಡಿರೋದು, ಆಮೇಲೆ ಕಡಲೆ ಹಿಟ್ಟು. ಓಕೆ, ಇದನ್ನು ಒಂದು ಮಿಕ್ಸಿಂಗ್ ಬೌಲ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಳ್ಳೆ ಒಂದು ಗುಡ್ ಮಿಕ್ಸ್ ಕೊಡೋಣ. ಕೊಟ್ಟಾದಮೇಲೆ ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ, ರುಚಿಗೆ ತಕ್ಕಷ್ಟು ಉಪ್ಪು. ಆಮೇಲೆ ಕಡಲೆ ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳೋಣ. ಇದು ಹಾಕೋಕ್ಕಿಂತ ಮುಂಚೆ ಚೆನ್ನಾಗಿ ಏನಿದಿಷ್ಟು ಮಿಕ್ಸ್ ಮಾಡ್ಕೊಳ್ತಾರೆ, ಚೆನ್ನಾಗಿ ಕಿವುಚ್ಕೋಬೇಕು. ಅದು ಏನು ಗೊತ್ತಾ, ನಾವು ನೀರು ಹಾಕ್ಕೊಂಡು ಕಿವುಚ್ಕೋಬಾರ್ದು. ನೀರು ಹಾಕ್ಕೊಳ್ತಿದ್ರೆ ಅದು ಆ್ಯಕ್ಚುಲಿ ಆಲ್ರೆಡಿ ಮೆತ್ತಗಾಗಿರುತ್ತೆ ಅಲ್ವಾ, ಹಾಗಾಗಿ ಚೆನ್ನಾಗಿ ಕಿವುಚ್ಕೋಬೇಕು, ಚೆನ್ನಾಗಿ ಕಿವುಚ್ಕೋಬೇಕು. ಅದು ಏನಂದರೆ ಈರುಳ್ಳಿ ಮತ್ತು ಇದೆಲ್ಲದು ಚೆನ್ನಾಗಿ ಅದ್ರ ಜೊತೆಗೆ ಬೆರ್ತ್ಕೋಬೇಕು. ಹಾಗಾಗಿ ಅಷ್ಟು ಚೆನ್ನಾಗಿ ಕಿವುಚ್ಕೋಬೇಕಾಗತ್ತೆ. ಸೊ ಆಮೇಲೆ ನಾನೇನು ಮಾಡ್ತೀನಿ, ಇದಕ್ಕೆ ಸ್ವಲ್ಪ ಕಡಲೆ ಹಿಟ್ಟು ಹಾಕ್ತೀನಿ. ಅಗತ್ಯ ಬಿದ್ದರೆ ಮತ್ತೆ ಸ್ವಲ್ಪ ನಾವು ಕಡಲೆ ಹಿಟ್ಟು ಹಾಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಸ್ವಲ್ಪ ಟೇಸ್ಟ್ ನೋಡ್ಕೊಳ್ಳಿ, ಮತ್ತೆ ಬೇಕಾಗತ್ತಾ ಅಂತ ಹೇಳಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಚೆನ್ನಾಗಿ ಕಲಿಸ್ಕೊಳ್ಳೋಣ. ಕಲಿಸ್ಕೊಂಡು ಉಂಡುಂಡೆ ಮಾಡಿ ಏನು ಮಾಡೋಣ, ನಾನು ಆ ಕಡೆ ಎಣ್ಣೆ ಕಾಯಲಿಕ್ಕೆ ಇಟ್ಟಿದ್ದೀನಿ, ಮಂದ ಉರಿಯಲ್ಲಿ ಇಟ್ಟಿದ್ದೀನಿ. ಓಕೆನಾ? ಸೊ that ಆವಾಗ ಏನಾಗುತ್ತೆ, ನಾನು ಇಷ್ಟು ಕಲಿಸ್ಕೊಳ್ಳೋದೊಳಗೆ ಅಲ್ಲಿ ಎಣ್ಣೆ ಕಾದಿರುತ್ತೆ. ಇದನ್ನು ತಟ್ಟಿ ವಡೆ ಟೈಪಾರು ಕಟ್ಕೋಬೋದು, ಇಲ್ಲ ಮಧ್ಯದಲ್ಲಿ ತೂತು ಮಾಡಿಕೊಂಡು ಆ ಥರನಾರು ಕರ್ಕೋಬೋದು. ಸ್ವಲ್ಪ ಖಾರ ಇರಲಿ ಅಂತೇಳಿ, ಚುಟುಕು ಖಾರ ಇರಲಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಖಾರದ ಪುಡಿ ಹಾಕಿದ್ದೀನಿ. ಇನ್ನೂ ಜಾಸ್ತಿ ಖಾರ ಬೇಕಾದರೆ ನೀವು ಹಾಕ್ಕೊಳ್ಳಿ. ಹಾಕ್ಕೊಂಡು ಸಣ್ಣ ಸಣ್ಣ ಉಂಡೆ ಮಾಡಿಕೊಂಡು ತಟ್ಕೊಂಡು ಬಿಡಿ, ಎಣ್ಣೆಯಲ್ಲಿ ಬಿಡಿ. ಓಕೆ, ಇದಿಷ್ಟು evening snacks ಎಲ್ಲ ಆಯಿತು. ಹಾಗೆ ಒಂದು ಸಣ್ಣದು ಒಂದು ಟಿಪ್ಸು. ಈಗ ತುಂಬ ಮಳೆ ಬರ್ತಿದೆ, ಬಿಸಿಲು, ಮಳೆ ಮಳೆ ಸಿಕ್ಕಾಪಟ್ಟೆ ಬರ್ತಿದೆ. ಮಕ್ಕಳಿಗೆಲ್ಲ ತುಂಬ ಎಫೆಕ್ಟ್ ಆಗುತ್ತೆ ವೆದರ್ ಚೇಂಜ್ ಆದರೆ. ಆಮೇಲೆ ಶೀತ ಆಗುತ್ತೆ, ಗಂಟ್ಲು ಕಟ್ಕೊಳ್ಳುತ್ತೆ ಅಲ್ವಾ. ಇದೆಲ್ಲ ಹಾಕೋದ್ರಿಂದ ನೀರಿಂದ ಇದೆಲ್ಲ ಆಗುತ್ತೆ. ಸೊ ನೀವೇನು ಮಾಡಿ, ಮಕ್ಕಳಿಗೆ ನೀರು ಕೊಡಬೇಕಾದ್ರೆ ಬಿಸಿನೀರನ್ನು ಚೆನ್ನಾಗಿ ಕುದಿಸಿ ಆರಿಸಿ ಕೊಡಿ. ಇಲ್ಲಾಂದರೆ ಉಗುರು ಬೆಚ್ಚಂಗೆ ಟೀ ಕುಡಿಯೋ ಥರ ಅಲ್ಲ, ಆ ಥರ ನೀರು ಕೊಡಿ. ಸೊ ಗಂಟಲ್ಲಿ ಕಟ್ಟತಕ್ಕಂಥ ಕಫ ಕಮ್ಮಿ ಆಗುತ್ತೆ. ಆಮೇಲೆ ಮೈಯೆಲ್ಲ ತಣ್ಣಗಾಗಿರುತ್ತೆ, ಕೈ ಕಾಲು ಎಲ್ಲ ತಣ್ಣಗಾಗಿರುತ್ತೆ ಅಲ್ವಾ. ಸೊ ಅವ್ರಿಗೆ ಏನು ಮಾಡಿ, ಬೆಚ್ಚಗಾಗುತ್ತೆ, ಇಡೀ ದೇಹ ಒಂಥರ ಶಾಖ ಕೊಟ್ಟಂಗೆ ಆಗುತ್ತೆ ಆ ಬಿಸಿನೀರು ಕುಡಿಯೋದ್ರಿಂದ. ಸೊ ಇದಿಷ್ಟು ಕರೆದು ಇಟ್ಟಿದ್ದೀನಿ ನೋಡಿ. ಒಂದು ಚಿಕ್ಕದು, ನಿಮಗೆ ಯಾವ ಸೈಜ್ ಬೇಕಾದರೂ ನೀವು ಆ ಥರ ಮಾಡ್ಕೊಳ್ಳಿ, ಚಿಕ್ಕದು ದೊಡ್ಡದು ಅಂತ ಹೇಳ್ಬಿಟ್ಟು ಯಾವ ಸೈಜ್ ಬೇಕಾದರೂ ನೀವು ಮಾಡ್ಕೊಳ್ಳಿ.
ಸೊ ಈ ಥರ ನೀವು ಬಿಸಿನೀರನ್ನು ಕೊಟ್ಟಾಗ ಸ್ವಲ್ಪ ಕಾಯಿಲೆಗಳು ಅವಾಯ್ಡ್ ಆಗುತ್ತೆ. ಅದ್ರ ಜೊತೆಗೆ ಇನ್ನೊಂದು ಏನಪ್ಪ ಅಂದರೆ, ಆವಾಗ ಮಕ್ಕಳಿಗೆ ಒಂಚೂರು ಕೋಲ್ಡ್ ಐಟಮ್ಸು ಏನಾದ್ರು ತಿಂದರೆ ಮಾಡಿದರೆ ಬೇಕಾಯ್ತಂದರೆ ನೀವು ಚ್ಯವನ್ಪ್ರಾಶನ ಮಕ್ಕಳಿಗೆ ಚೂರಿ ಒಂದು ಸ್ವಲ್ಪ ಕೊಡಿ. ಸ್ವಲ್ಪ ಬಾಡಿ ಸ್ಟ್ಯಾಮಿನಾ ಸಿಗುತ್ತೆ ಬಾಡಿಗೆ, ರೋಗ ನಿರೋಧಕ ಶಕ್ತಿಯನ್ನು ಅವಾಯ್ಡ್ ಮಾಡುತ್ತೆ, ಆಯಿತಾ? ಸೊ ನೋಡಿ, ಈಗ ನಾನು ಅದನ್ನು ಮಾಡಿದೆ. ಗರಿ ಗರಿಯಾಗಿದೆ, ಮೇಲ್ಗಡೆ ಕ್ರಿಸ್ಪಿಯಾಗಿದೆ, ಹಾಗೆ ಒಳಗಡೆ ಸಾಫ್ಟ್ ಇದೆ. ನಾನು ಸಾಸ್ ಜೊತೆಗೆ ತಿಂತಾಯಿದ್ದೀನಿ, ತುಂಬ ಚೆನ್ನಾಗಿದೆ. ನೀವು ಮಾಡ್ಕೊಳ್ಳಿ. ಆಮೇಲೆ ಟೇಸ್ಟ್ ಹೇಗಿದೆ ಅಂಥೇಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಆಯಿತಾ? ಏನೋ ಹೇಳ್ತಿದ್ದಾಳೆ, ಏನೋ ಮಾಡ್ತಾಳೆ ಅಂತ ಹೇಳ್ಬಿಟ್ಟು ಒಂದು ಸತಿ ಮಾಡ್ಕೊಂಡು ತಿಂದು ನೋಡಿ ಎಷ್ಟು ಚೆನ್ನಾಗಿರುತ್ತೆ. ಅಕಸ್ಮಾತ್ ಈ ಹಿಟ್ಟು ಉಳಿತು ಅಂದ್ಕೊಳ್ಳಿ, ಅವಲಕ್ಕಿ ರೊಟ್ಟಿ ಮಾಡ್ಕೊಂಡು ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ಓಕೆ, ನೋಡಿದ್ರಲ್ಲ, ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತಾ ಮತ್ತೆ ಹೊಸ ವಿಡಿಯೋ ನಿಮಗೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು. ಬಾಯ್.